ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಅರ್ಜುನ ವ್ಯಕ್ತಪಡಿಸಿದಂಥ ಸಂದೇಹಕ್ಕೆ ಉತ್ತರವಾಗಿ ಶ್ರೀಕೃಷ್ಣ ಯೋಗವನ್ನು ಸಂಪೂರ್ಣವಾಗಿ ಸಾಧಿಸೋದಕ್ಕೆ ಸಾಧ್ಯ ಆಗದೇ ಇದ್ದವನಿಗೆ ನರಕ ಏನು ಪ್ರಾಪ್ತಿ ಆಗೋದಿಲ್ಲ. ಅವನು ಒಳ್ಳೆ ಲೋಕದಲ್ಲಿ ಎಲ್ಲವನ್ನೂ ಅರಿತು ಮತ್ತೆ ಪುನಃ ಮುಂದಿನ ಜನ್ಮದಲ್ಲಿ ಸದಾಚಾರ ತತ್ಪರರ ಮನೆಯಲ್ಲಿ, ಯೋಗಿಗಳ ಮನೆಯಲ್ಲಿ, ಶ್ರೀಮಂತರ ಮನೆಯಲ್ಲಿ ಅವನು ಜನ್ಮ ಪಡೆದು ಸಾರ್ಥಕತೆಯನ್ನು ಪಡೀತಾನೆ ಮುಂದೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ್ದ. ಮತ್ತೆ ಮುಂದುವರೆದು 42, 43ನೇ ಶ್ಲೋಕಗಳಲ್ಲಿ ಏನನ್ನ ಬೋಧಿಸ್ತಾ ಇದ್ದಾನೆ ಅಂತ ನೋಡೋಣ. ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ ಏತದ್ಧಿ ದುರ್ಲಭತರಂ ಲೋಕೆ ಜನ್ಮ ಯದೀದೃಶಂ ಅಂತ ಹೇಳಿದರು ಶ್ರೀಕೃಷ್ಣ. ಅಂದರೆ ಯಾರು ಶ್ರೀಮಂತರ ಮನೆಯಲ್ಲಿ ಅಥವಾ ಸದಾಚಾರ ತತ್ಪರ ಮನೆಯಲ್ಲಿ ಹುಟ್ಟಬಹುದು, ಅಥವಾ ಬುದ್ಧಿವಂತರಾದಂಥ ಯೋಗಿಗಳ ಕುಲದಲ್ಲಿ ಕೂಡ ಇವನು ಜನಿಸಬಹುದು. ಯೋಗಿಗಳ ಕುಲದಲ್ಲೇ ಇವನು ಜನಿಸಬಹುದು. ಹಿಂದೆ ಮಾಡಿದಂಥ ಪ್ರಯತ್ನದ ಫಲವಾಗಿ, ಬರೀ ಪ್ರಯತ್ನ ಪಟ್ಟಿದ್ದವನೇನು ಯಶಸ್ವಿ ಆಗಲಿಲ್ಲ, ಪರಿಪೂರ್ಣತೆಯನ್ನು ಪಡೆಯಲಿಲ್ಲ ಯೋಗ ಸಿದ್ಧಿಯಲ್ಲಿ. ಆ ಪ್ರಯತ್ನದ ಬಲದ ಮೇಲೇ ಅವನು ಯೋಗಿಗಳ ಕುಲದಲ್ಲಿ ಜನಿಸಬಹುದು. ಅಂತಹ ಜನ್ಮ ಲೋಕದಲ್ಲಿ ತುಂಬ ವಿರಳವಾದದ್ದು, ಅಪರೂಪವಾದದ್ದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯೋಗಿಯಾಗಬೇಕೆಂಬಂಥ ಪ್ರಯತ್ನ ಮಾಡಿದವನಿಗೂ ಕೂಡ ಅವನು ಪೂರ್ಣ ಯಶಸ್ವಿ ಆಗದೇ ಇದ್ದರೂ ಕೂಡ ಅವನು ಅತ್ಯಂತ ಬುದ್ಧಿವಂತರ ಮನೆಯಲ್ಲಿ ಹುಟ್ಟಿ ಅವನ ಆ ಪ್ರಯತ್ನವನ್ನು ಮುಂದುವರಿಸುವಂಥ ಒಂದು ಪ್ರಸ್ತಾಪವನ್ನು ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ ಶ್ರೀಕೃಷ್ಣ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ತತ್ರ ತಂ ಬುದ್ಧಿ ಸಂಯೋಗಂ ಲಭತೆ ಪೌರ್ವದೇಹಿಕಂ ಯತತೆ ಚ ತತೋ ಭೂಯಃ ಸಂಸಿದ್ಧೌ ಕುರು ನಂದನ. ಹೇ ಕುರುನಂದನ ಅರ್ಜುನ, ಅಂಥವನು ಪೂರ್ವಜನ್ಮದಲ್ಲಿ ಅಪೂರ್ಣಗೊಳಿಸಿರ್ತಕ್ಕಂಥ ಯೋಗ ಬುದ್ಧಿಯನ್ನು ಈ ಜನ್ಮದಲ್ಲಿ ಪಡೆದು ಪೂರ್ಣ ಸಿದ್ಧಿಗೋಸ್ಕರ ಪುನಃ ಪ್ರಯತ್ನವನ್ನು ಮಾಡ್ತಾನೆ ಅಂತ ತಿಳಿಸ್ತಾ ಇದ್ದಾನೆ ಶ್ರೀಕೃಷ್ಣ. ಭ್ರಷ್ಟನಾದಂಥ ಯೋಗಿ, ಭ್ರಷ್ಟ ಅಂದರೆ ಏನು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಯಾರು ಯೋಗ ಪ್ರಯತ್ನದಲ್ಲಿ ತೊಡಗಿ ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಆಗಲಿಲ್ಲೋ ಅವನನ್ನು ಭ್ರಷ್ಟನ, ಯೋಗ ಭ್ರಷ್ಟ ಅಂತ ಕರೆದಿದ್ದಾರೆ. ಆ ರೀತಿ ಭ್ರಷ್ಟನಾದಂಥ ಯೋಗಿ ಮರಣಿಸಿದ ನಂತರ ಪುನಃ ಅವನು ಜನ್ಮ ಪಡೆದಾಗ, ಮರಣಿಸಿ ನಾನಾ ಲೋಕಗಳಲ್ಲಿ ಪೂರ್ಣತೆಯನ್ನು ಪಡೆದು ಪುನಃ ಜನ್ಮ ಪಡೆದಾಗ ಮೊದಲಿಗಿಂತ ಹೆಚ್ಚಿನ ಆಧ್ಯಾತ್ಮಿಕ ಪ್ರವೃತ್ತಿ ಅವನಲ್ಲಿ ಬಂದಿರುತ್ತೆ. ಆ ಆಧ್ಯಾತ್ಮಿಕ ಪ್ರವೃತ್ತಿಯ ಬಲದ ಮೇಲೆ ಅವನು ಹಿಂದಿನ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ನೋ, ಯೋಗಿಯ ಒಂದು ಸ್ಥಾನವನ್ನು ಏರೋದಕ್ಕೆ ಎಲ್ಲಿ ಏನು ತಪ್ಪು ನಡೆದಿತ್ತೋ ಅದನ್ನು ತಿದ್ದಿಕೊಳ್ಳೋದಕ್ಕೆ, ಆ ತಪ್ಪನ್ನು ಪುನಃ ಮಾಡದೇ ಇರುವಂತೆ ಅವನಿಗೆ ಸೂಕ್ಷ್ಮವಾದಂಥ ಒಂದು ಜ್ಞಾನ ಅವನನ್ನು ಎಚ್ಚರಿಸುತ್ತೆ. ನೋಡಿ, ಎಷ್ಟು ವಿಶದವಾಗಿ ಭಗವಂತ ನಮಗೆ ಈ ಯೋಗ ಸಿದ್ಧಿಯನ್ನು ಅಥವಾ ಯೋಗ ಪಟ್ಟವನ್ನು ಪಡೆಯೋದಕ್ಕೆ ಅವಕಾಶ ಇದೆ ಅನ್ನುವಂಥದ್ದನ್ನು ವಿಶದವಾಗಿ ತಿಳಿಸ್ತಾ ಇದ್ದಾನೆ. ಒಂದು ಸಲ ನಾವು ಆ ಪ್ರಯತ್ನದಲ್ಲಿ ವಿಫಲವಾದ್ವಿ ಅಂತೇಳಿ ನಿರಾಸೆ ಹೊಂದೋದು ಬೇಕಾಗಿಲ್ಲ, ಅಥವಾ ಅದರಿಂದ ವಿಮುಖನಾಗಿ ಬೇರೆ ಬೇರೆ ರೀತಿಯ ನಮ್ಮ ಇಂದ್ರಿಯಗಳ ಅಥವಾ ಪ್ರಾಪಂಚಿಕ ವಿಷಯಗಳ ಕಡೆಗೆ ನಾವು ಮತ್ತೆ ಮರಳುವಂಥ ಅಗತ್ಯ ಇಲ್ಲ. ಆ ಯೋಗಿ ಅನ್ನುವಂಥವನಿಗೆ ಏನು ಅಗತ್ಯ ಇದೆಯೋ ಮುಂದಿನ ಒಂದು ಪ್ರಯತ್ನದಲ್ಲಿ ಅವೆಲ್ಲವನ್ನೂ ಕೂಡ ಅವನು ಪಡ್ಕೊಳ್ಳೋದಕ್ಕೆ ಅವನ ಸೂಕ್ಷ್ಮ ಬುದ್ಧಿ ಅವನಿಗೆ ತಿಳಿಸುತ್ತೆ. ಅಂಥ ಒಂದು ಜ್ಞಾನವನ್ನು ಅವನು ಪಡ್ಕೊಂಡು ಬರ್ತಾನೆ ಬೇರೆ ಬೇರೆ ಲೋಕಗಳಿಂದ ಅಂಥೇಳಿ ಹೇಳ್ತಾ ಇದ್ದಾರೆ ಶ್ರೀಕೃಷ್ಣ. ಅದರಿಂದ ಅವನು ಆ ಯೋಗದಲ್ಲಿ ಯಶಸ್ವಿಯನ್ನು ಕೂಡ ಪಡೆಯೋದಕ್ಕೆ ಅವಕಾಶ ಇದೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.